ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಬನ್ನಿ, ನಿನ್ನೆ ಲಾಗ್ನ ಇವತ್ತು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಏನೆಲ್ಲ ನಡೀತಿದೆ ಅಂತ.
ನಮ್ಮ ಸಾತನವ್ರು ಏನು ನಡಿಸ್ಯಾರ ನೋಡೋಣ ತಡಿ. ಏ ಗುಂಡಣ್ಣ, ಏನು ಮಾಡಕತ್ತೀರಿ? ಉಂಡಿ? ಯಾವ ಉಂಡಿವು? ಉಂಡಿ ಮಾಡಕತ್ತೀರಿ ಸಮ ನೀವು? ಉಂಡಿ ಮಾಡಕತ್ತೀರನು? ಯಾವ ಉಂಡಿ? ಬೇಸನ್ ಉಂಡಿ. ಜೋರು ಐತೆ ಹಬ್ಬ, ಹಬ್ಬ ಬರದಿಂದ ಸಾಗಿದೆ. ಉಂಡಿ, ಸಣ್ಣ ಸಣ್ಣ ಬೇಸನ್ ಉಂಡಿ. ನಾಗರಮಾಸಿ ಪ್ರಯುಕ್ತ ನಮ್ಮ ಮನೆಯಲ್ಲಿ ಬೇಸನ್ ಉಂಡಿ. ಅದ್ಯಾರು ಚೋಟಿ ಪಿ ಮಾಡ್ಯಾರ? ಸಾತು ಮಾಡ್ಯಾನ. ಒಂದ ಕೈಲಿ ಮಾಡಸಮ್ಮ. ಹಂಗ ಹಂಗ. ಹೌದು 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 ಹೌದು. ಗುಂಡಣ್ಣ ಮಾಡ್ತಾನ, ಹಂಗೆ ಮಾಡ್ಸಮ್ಮ, ಇಲ್ಲ ಅಂದ್ರ.
ಎರಡು ಕೈಲಿ ನೈಸ್ ಮಾಡುತ್ತೆ.
ಅಲ್ಲಿ ಸಾತು ಮಾಡ್ತಾರ ನೋಡು ಸಮ್ಮನ್ನು.
ಅಲ್ಲಿಡು, ಈಚೆಗ್ ಬಾರ್ದು.
ಸಮ್ಮನ್ನು ಅಲ್ಲಿ ನೋಡಿ ಮಾಡಿಟ್ಟು ನೋಡ್ಗ.
ಇಲ್ಲಿಡು, ಇಲ್ಲಿಡು. ಅದಿಷ್ಟ ಹಾಕದನ್ನ. ಹಾ, ಇದನ್ನ ತಗೋ. ಹಾ, ಹಿಂಗ್ ಹಿಂಗ್ ಮಾಡು, ಹಿಂಗ್ ಹಿಂಗ್. ಹ್ಮ್ ಹ್ಮ್ ಮಾಡು ಹಂಗೆ.
ನಮ್ಮ ಸಮ್ಮ ಈಗ್ಲಿಂದ ಮಾಡೋದು ಕಲ್ಸಕತ್ತೇಳಪ್ಪ ಅವರಮ್ಮ, ಉಂಡಿ ಮಾಡೋದು.
ಮಾಡು, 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 ಮಾಡು.
ಮಾಡಿದೆ ಅಮ್ಮ?
ಹಾ.
ಯಮ್ಮ, ಹಾಕಿ ನಿಂತಿನ ಮಗನ್ ತೋರ್ಸಮ್ಮ, ಎಷ್ಟು ಚಂದ ಮಾಡಿದ್ಯಲ್ಲ ಯಪ್ಪುಲಿ. ಹೌದು ನೋಡು, ನಮ್ಮ ಸಾದು ಚಮ್ಮು ಚಂದ ಮಾಡಿ ಅಡ್ಗೆ ಚಮ್ಮದಂದ್ರೆ ಚಪ್ಪಟೆ ಆಗೈತೆ, ದುಂಡಕಾಗಿಲ್ಲ. ಅಯ್ಯೋ.
ತಡಿ, ಅದ್ರಂಗ ನೀನ್ ಮತ್ತೆ ದುಂಡು ದುಂಡು ಹಂಗ ಹಂಗಲ್ಲ, ಎರಡು ಕೈ ಹೊಲ್ಸ್ ಮಾಡ್ಕೊ. ಹ್ಮ್. ನೋಡಿ ಫ್ರೆಂಡ್ಸ್, ಸಾತ್ವಿಕ್ ಈ ಉಂಡೆ ಮಾಡೋದ್ರಲ್ಲಿನೂ ಏನೋ ಕ್ರಿಯೇಟಿವಿಟಿ ಮಾಡ್ತಾ ಇದ್ದಾನೆ. ಇದನ್ನೇನೋ ಮಾಡಿದ್ದಾನೆ. ಈಗ ನಾನು ಅದನ್ನು ಉಂಡೆ ಮಾಡೋದಕ್ಕೆ ಅಂತ ತೊಗೊಂಡೆ. ಬೇಡಮ್ಮ, ನಾನೇನೋ ಮಾಡತ್ತೀನಿ ಅಂತೇಳಿ ಮಾಡ್ತಿದ್ದಾನೆ ಏನೋ ಕೈಯಿಂದ. ಏನು ಮಾಡ್ತಿದ್ದೀಯ ಅಪ್ಪಾಜಿ? ಏನು ಮಾಡ್ತಿದ್ದಿ? ಗೊಂಬೆ ಮಾಡ್ತೀ? ಹ್ಞೂ, ಮಾಡು ಮಾಡು. ಲಾಸ್ಟ್ ಮುಗಿಯೋದಕ್ಕೆ ಬಂತು. ಅವನಿಗೆ ಈ ಥರ ಒಟ್ಟಿನಲ್ಲಿ ಕ್ಲೇ ಮಾಡಲಿಂಗ್ ಇದರಲ್ಲೆಲ್ಲ ಸ್ವಲ್ಪ ಇಷ್ಟ ಅವನಿಗೆ. ಕ್ಲೇ ಕ್ರಯಾನ್ಸ್ ಎಲ್ಲ ಬರುತ್ತಲ್ವ, ಅದೆಲ್ಲ ತೊಗೊಂಡು ಈ ಥರ ಏನಾದರೂ ಮಾಡಬೇಕು ಮಾಡಬೇಕು ಅಂತಿರ್ತಾನೆ ಅವನು. ಅವ್ರ ತಂಗಿ ಬಿಡೋದಿಲ್ಲ. ಈಗ ಅವ್ರ ತಂಗಿ ಸ್ವಲ್ಪ ಹೊರಗಡೆ ಹೋದ್ಲು, ಈಗ ಏನೋ ಟ್ರೈ ಮಾಡ್ತಿದ್ದಾನೆ. ಅದಕ್ಕೆ ಏನಾದರೂ ಮಾಡಲಿ, ಯಾವುದ್ರಲ್ಲಾದರೂ ಏನಾದರೂ ಅವರು ಒಂದೊಂದು ಕ್ರಿಯೇಟಿವಿಟಿನ ಮಾಡ್ತಾನೆ ಇರ್ತಾರೆ. ಮಾಡೋದಕ್ಕೆ ಬಿಡಬೇಕು ಸುಮ್ಮನೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸುಮ್ಮನೆ ಇದ್ದೀನಿ. ಅವ್ನು ಏನು ಮಾಡ್ತಾನೆ ಮಾಡಲಿ ಅಂತೇಳಿ. ಮಾಡಪ್ಪಾಜಿ, ನೀನು ಏನು ಮಾಡ್ತೀಯ ಮಾಡು. ಹ್ಞೂ ಹ್ಞೂ ಆಯಿತು, ಈಗ ಬೇಸನ್ ಲಾಡು ಆಯಿತು. ಸ್ವಲ್ಪ ತುಪ್ಪ ಹೆಚ್ಚಿಗಾಗಿದೆ. ತುಪ್ಪ ಹೆಚ್ಚಿಗಾಗಿರೋದ್ರಿಂದ ಜಿಗಿ ಜಾಸ್ತಿಯಾಗಿ ಈ ರೀತಿ ಮೆತ್ತ ಮೆತ್ತಗಾಗಿದ್ದಾವೆ. ಹಾಂ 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 ಏನೋ ಮಾಡಿದ ನೋಡ್ರಿ. ಅಪ್ಪ, ಡ್ರೆಸ್ ಹಚ್ಕೊಬಾರ್ದಂಗ, ಕೈ ತೊಳ್ಕೊಬೇಕು ಸ್ವಚ್ಛಗೆ.
ಏನಿದು?
ಏನು ನೀನೇ ಹೇಳು, ನಂಗೇನು ಗೊತ್ತದು?
ಬಾತತ್ತಿ ಏನಕ್ಕನ ಇಡ್ತಾನ.
ಹ್ಞೂ ಹ್ಞೂ ಬಾತ್ಕೋಳಿ.
ಅದು.
ಹ್ಞೂ, ಬಾತ್ಕೋಳಿ ಇರುತ್ತಲ್ಲ, ನೀರಲ್ಲಿ ಹಾಕ್ಕೊಂಡು ಆಟ ಆಡೋದು, ಅದಂತೆ ನೋಡ್ರಿ, ಯೆಲ್ಲೋ ಕಲರ್ದು. ಹಾಂ, ಸಾಕು ಬಿಡು, ಸಾಕು ನೀನು ಮಾಡೋದು ಅಪ್ಪಾಜಿ, ಆಗೋಯ್ತಲ್ಲ ಈಗ. ಬೇಸನ್ ಉಂಡೆ ಆಯಿತು. ಬೆಳಗ್ಗೆ ಜಸ್ಟು ಇದು ದೇವರ ನೈವೇದ್ಯಕ್ಕೆ ಎಷ್ಟೆಲ್ಲ ಬೇಕೋ ಅಷ್ಟೆಲ್ಲ ಮಾಡಿದ್ದೆ. ಈಗ ನಿನ್ನೆ ರಾತ್ರಿಯೇ ಅಮ್ಮ ಬಂದು ಇದೆಲ್ಲ ರೆಡಿ ಮಾಡಿಕೊಟ್ಟಿದ್ರು, ನಿನ್ನೆಯಿಂದನೇ ಮಾಡಿರೋದು. ಬಟ್ ಇದಕ್ಕೆ ಸಕ್ಕರೆ ಪುಡಿ ಎಲ್ಲ ಹಾಕಿ ಕಲಸಿರಲಿಲ್ಲ. ಕಲಸಿ ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ಳೋದನ್ನು ನೀನು ಮಾಡ್ಕೊಳ್ಳಮ್ಮ, ಇದು ಹದ ನೋಡಿ ನಾನು ತುಪ್ಪ ಹಾಕಿ ಹುರಿದಿಡ್ತೀನಿ ಅಂಥೇಳಿ ಹುರಿದಿಟ್ಟಿದ್ರು. ನಮಗೆ ಗೊತ್ತಾಗಲ್ಲ ಅದು ಅರ್ಧ ನೋಡಿ ಹುರಿದಿಟ್ಕೊಳ್ಳೋದು ಎಲ್ಲದು ಕೂಡ. ಸೊ ಅದಕ್ಕಾಗಿ ಅಮ್ಮ ನೋಡಿ ಇಟ್ಟಿದ್ರು. ಇವಾಗ ಚಕ್ಲಿ ಕೂಡ ಮಾಡ್ಕೋಬೇಕು. ಅದಕ್ಕೆ ಯಜಮಾನ್ರು ಆ ಕಡೆ ಮನೆಯಲ್ಲಿ ಚಕ್ಲಿದು ಒತ್ತೋದಿರುತ್ತಲ್ಲ ಒಳ್ಳು, ಅದನ್ನು ಇಸ್ಕೊಂಬರೋದಕ್ಕೆ ಅಂತ ಹೋದರು ಸಾಮಾನು ಕರ್ಕೊಂಡು. ನಾವು ಇದಿಷ್ಟು ಮಾಡಿ ಮುಗಿಸ್ಕೊಂಡ್ವಿ. ಕೈ ಸ್ವಚ್ಛಕ್ಕೆ ತಗೊಂಡು ಇವಾಗ ಚಕ್ಲಿ ಮಾಡ್ಕೋಬೇಕು. ಚಕ್ಲಿಗೂ ಕೂಡ ಹಿಟ್ಟು ರೆಡಿ ಮಾಡಿಕೊಟ್ಟು ಹೋಗಿದ್ದಾರೆ ಅಮ್ಮ. ಅದಕ್ಕೆ ಅದೊಂದು ಸ್ವಲ್ಪ ಮಾಡಿಕೊಂಡ್ರೆ ಆಯಿತು. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಶಂಕರಪೋಳೆ ಮಾಡಿದೆ. ಗಾರ್ಗಿನೇ ಶಂಕರಪೋಳೆ ಅಂತಲೂ ಕರೀತಾರೆ. ಸೊ ಇಲ್ಲಿ ಇಷ್ಟು ಮಾಡಿಕೊಂಡೆ. ಇದೇ ನನ್ನ ಮಕ್ಕಳಿಗೆ ಇಷ್ಟ ಆಗಿದೆ. ಬಟ್ ಕ್ವಾಂಟಿಟಿನಲ್ಲಿ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಸಾಧ್ಯ ಆದರೆ ಮತ್ತೆ ನಾಳೆ ಮಾಡ್ಕೊಳ್ತೀನಿ. ಅದು ಬೆಳಗ್ಗೆ ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪನೇ ಹಿಟ್ಟು ನೆನೆ ಇಟ್ಟಿದ್ದೆ, ಸ್ವಲ್ಪ ಮಾಡಿಕೊಂಡೆ. ಇನ್ನು ಸ್ವಲ್ಪ ಇವಾಗ ಉಳಿಸಿ ಇವಾಗ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನೆಕ್ಸ್ಟ್ ಚಕ್ಲಿ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ. ಅದಾಗಿದ ನಂತರ ಬೇಕಾದರೆ ಮತ್ತೆ. ಯಜಮಾನ್ರದ್ದು ವರ್ಕ್ ಫ್ರಮ್ ಹೋಮ್ ನಡೆದಿದೆ. ಯಾಕಪ್ಪಾಜಿ? ಒಂದೊಂದೇ ತಿನ್ನು, ಒಂದೊಂದೇ ತಿನ್ನು. ಅಲ್ಲಿ ಅಪ್ಪಂದು ಟೇಬಲ್ ಮೇಲೆ ಇಟ್ಟಿರಿ. ಹ್ಞೂ, ತಗೋರಿ, ಅಲ್ಲಿ ಇಟ್ಕೊಂಡಿರಿ, ಒಂದೊಂದೇ ತಿನ್ನಿರಿ. ಚೆನ್ನಾಗಾಗಿದಾವ? ಹ್ಞೂ, ಹಾಂ, ಜಗ್ಗಿ ಇದಾವೆ, ಜಗ್ಗಿ ಇದಾವೆ. ಒಂದು ತಿಂದು ಖಾಲಿ ಮಾಡಿರಿ ರೀ. ಕರೆಕ್ಟ್ ಆಗಿದೆನಾ ಟೇಸ್ಟ್? ಬೆಳಗ್ಗೆ ಬಂದಂಗೆ ಬಂದದ? ಹ್ಞೂ, ಭಾಳ ಹಿಟ್ಟು ನೆಂದದಲ್ಲ, ಅದಕ್ಕೆ ಆಗಿದಾವೇನು. ಅವಾಗ ಮಧ್ಯಾಹ್ನ ನೈವೇದ್ಯಕ್ಕೆ ಟೈಮಿಗೆ ಮಾಡಿದ್ದು. ಸಾತು ಸಮ್ಮು.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಚಕ್ಲಿ ಮಾಡಬೇಕು ಅಂದ್ಕೊಂಡೆ. ಚಕ್ಲಿ ಮಾಡೋದಕ್ಕೆ ಟೈಮ್ ಆಗೋಗ್ಬಿಡ್ತು ಆಲ್ರೆಡಿ. ಸೊ 7:30 ಹಿಂಗಾಯಿತು. ಮಕ್ಕಳು ಊಟ ಮಾಡಿಬಿಡ್ತಾರೆ 8, 8:30ಗೆಲ್ಲ. ಮಕ್ಕಳಿಗೆ ಉಣಿಸಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ಚಪಾತಿ ಮಾಡೋಣ ಅಂತ ಚಪಾತಿ ಮಾಡಿದೆ. ಒಂದು ನಾಲ್ಕಾದರೂ ಸಾಕು ಅಂತ ಹೇಳ್ಬಿಟ್ಟು ಮಾಡಿದೆ. ಅದಕ್ಕೆ ಮಧ್ಯಾಹ್ನ ಒಂದು ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಕಾಳು ನೆನೆಗಡಲೆ ನೆನೆಸಿಟ್ಟಿದ್ದೆ ಅಲ್ವಾ, ಅದೇ ಕಾಳು ಮತ್ತು ನುಗ್ಗೆಕಾಯಿ ಇತ್ತು ಪುಟ್ಟದಾಗಿ ಒಂದು ಸ್ವಲ್ಪನೇ ಇತ್ತು. ಸೊ ಎರಡು ಸೇರಿಸ್ಬಿಟ್ಟು ಗ್ರೇವಿ ಥರ ಮಾಡಿದ್ದೀನಿ. ಅನ್ನಕ್ಕೂ ಆಗುತ್ತೆ, ಸಾಂಬಾರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಅನ್ನ ಕೂಡ ಬಿಸಿ ಬಿಸಿ ಅನ್ನ ಇದೆ. ಸೊ ಅದಕ್ಕಾಗಿ ಈಗ ಚಪಾತಿಯನ್ನು ಮಾಡಿಟ್ಕೊಂಡಿದ್ದೀನಿ ಲಟ್ಟಿಸ್ಕೊಂಡು. ಇವಾಗ ಬೇಯಿಸ್ಬೇಕು. ಅಷ್ಟನ್ನಷ್ಟರಲ್ಲಿ ಮಕ್ಕಳು ಆಡ್ಕೊಂಡಿದ್ದಾರೆ ಅನ್ನೋದ್ರೊಳಗೆ ನಮ್ಮ ಸಮನ್ವಿ ಮಲ್ಗೆ ಬಿಟ್ಟಿದ್ದಾಳೆ ರೀ. ಎಬ್ಸಮ್ಮನ ಬೇಡ ಈಕಿನ. ಯಜಮಾನ್ರು ಫುಲ್ಲು ಬ್ಯುಸಿನಲ್ಲಿ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ಸುಮ್ಮನೆ ಲೈಟಾಗಿ ಸ್ನ್ಯಾಕ್ಸ್ ಲ್ಯಾಸ್ ಆ ಥರ ಆಗ್ಬಿಟ್ಟದಲ್ರಿ. ಬರೇ ಸ್ವಲ್ಪ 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 ಅದು ತಿಂದೆ ಇದು ತಿಂದೆ ಅಂತ ಹೊಟ್ಟೆ ಎಲ್ಲ ಗ್ಯಾಸ್ಟ್ರಿಕ್ ಥರ ಆಗಿದೆ. ಊಟ ಮಾಡೋದಕ್ಕೆ ಆಗುತ್ತೋ ಇಲ್ಲ ಅಂದರೆ ಅದಕ್ಕೆ ಜೀರಿಗೆ ನೀರು ಕೊಟ್ಟಿದ್ದೀನಿ. ಜೀರಿಗೆ ನೀರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಇದ್ದರೆ ಕಡಿಮೆ ಅನಿಸುತ್ತೆ, ಊಟ ಮಾಡ್ಕೋಬೋದು, ಹಸಿವು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಇವಾಗ ಎಲ್ಲ ಬಿಸಿಯಾಗಿದೆ, ಇಷ್ಟು ಬೇಯಿಸ್ಕೊಂಡು ನಾನು ಕೂಡ ಸ್ವಲ್ಪ ಕುಡಿಯೋಣ ಅಂತ ಜೀರಿಗೆ ನೀರು ಇಳಿಸ್ಕೊಂಡಿದ್ದೀನಿ. ಇದು ಬೇಗನೆ ವೆಯ್ಟ್ ಲಾಸ್ ಮಾಡಿಬಿಡುತ್ತೆ. ನಾವು ಮೊದಲು ಬಿಫೋರ್ ಜಾಸ್ತಿಯಾಗಿ ಇದನ್ನೇ ಕುಡಿತಾ ಇದ್ವಿ, ಡೈಜೆಷನ್ ಪ್ರಾಬ್ಲಮ್ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಅದರಿಂದ ನಮ್ಮಿಬ್ಬರದ್ದು ವೆಯ್ಟು ಕೂಡ ತುಂಬಾ ಕಡಿಮೆ ಆಗೋಗಿತ್ತು. ಇವಾಗ ಬಿಟ್ಟಿದ್ದೀವಿ. ಸ್ವಲ್ಪ ದಿನೇ ದಿನೇ ವೆಯ್ಟ್ ಗೇನ್ ಆಗ್ತಾಯಿದೆ. ಆದರೂ ಕೂಡ ಈ ಟೈಮಲ್ಲಿ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಬೇಕು ಅನ್ನಿಸ್ತು, ಹಾಗಾಗಿ ಕುಡಿತಾ ಇದ್ವಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದು, ಬಾಡಿನೂ ಕೂಡ ತುಂಬ ತಂಪಾಗಿಡುತ್ತೆ, ಅದಕ್ಕೋಸ್ಕರ ಕುಡಿತೀವಿ. ಬಟ್ ಏನು ಮಾಡೋದು, ಅದರಿಂದ ಬೇಗನೆ ವೆಯ್ಟ್ ಲಾಸ್ ಆಗಿಬಿಡುತ್ತೆ ನಮಗಂತೂ. ಅದಕ್ಕಾಗಿ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಪದೇ ಪದೇ ಕುಡಿಯೋದು ಸರಿಯಲ್ಲ, ಯಾವಾಗೋ ಒಂದು ಸರಿ ಕುಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಮತ್ತೆ ವೆಯ್ಟ್ ಬೇಗನೆ ಡಿಕ್ರೀಸ್ ಆಗೋಗುತ್ತೆ. ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿದ್ದರೆ ಇದನ್ನು ಖಂಡಿತ ಟ್ರೈ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ನೋಡಿ. ಚಿನ್ನಮ್ಮ, ಏ ಸಮನ್ವಿ,
ಏ ಗುಂಡಮ್ಮ, ಗುಂಡಮ್ಮ ಫ್ಯಾನ್ ಜೋರು.
ಏ ರೀ ತಣ್ಣಗೈತ್ರಿ ವಾತಾವರಣ
ತಣ್ಣಗೈತೆ ಅಮ್ಮ, ಹುಡುಗರು ಬೆಳ್ತಾವು, ಹೋಗು ಫ್ಯಾನ್ ಇಡು, ಜೋರು ಇಡು. ಏನು ಕುದಿ ಮಾಡಿಸ್ತೈತೆ, ಪ್ಯಾಕ್ ಮಾಡಿ ಎಲ್ಲ ನಾನು ಇದು ತೆಗಿತೀನಿ ತಡಿ, ಜೋರ ಅಂತ ಹೇಳಿ.
ಫುಲ್ಲು ಮಳೆ ಬಂದು ಮಂಡಿ ಎಲ್ಲ ತಣ್ಣಗಾಗ್ಯಾವಂತಾನೆ ಕೆಳಗೆ ಚಾಪೆ ಹಾಸ್ಕೊಟ್ಟಿರಿ. ಮತ್ತೀಗ
ಮಕ್ಕಂತ ಹುಡುಗರಂತ.
ಅಮ್ಮ ಸಾತು ಸಾಕು ಮಾಡ್ತಿಲ್ಲ ನೀನು. ನೋಡಿ ಫ್ರೆಂಡ್ಸ್, ಹೇಗೋ ಮಾಡಿ ಈಗ ಸಮನ್ವಿಗೆ ಹಾಗೆ ಎಬ್ಬಿಸ್ಬಿಟ್ಟು ಒಂದು ಸ್ವಲ್ಪ ಊಟ ಮಾಡಿಸಿ ಸಿರಪ್ ಹಾಕಿ ಮಲಗಿಸಿದ್ದಾಯಿತು. ಅವಳು ಮಲಗಿದ್ಲು. ಅವಳಿಗೆ ತುಂಬಾ ಹಠ ಬಂದುಬಿಡ್ತು ಎಬ್ಬಿಸಿದ್ದಕ್ಕೆ. ಹಾಗಾಗಿ ಮತ್ತೆ ಅವಳನ್ನು ಮಲಗಿಸಿದ್ವಿ. ಮಲಗಿಸಿದ ನಂತರ ಹೊರಗಡೆ ತುಂಬ ಚಳಿ ಇತ್ತು, ಮಳೆ ಬಿದ್ದುಬಿಟ್ಟು ಅದಕ್ಕಾಗಿ ಹೊರಗಡೆ ಬರೋದಕ್ಕೇ ನನಗೆ ಆಗ್ತಾ ಇರಲಿಲ್ಲ. ಹಾಗೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿತ್ತು. ನಾನು ಕೂಡ ಹಾಗೆ ನಿದ್ದೆ ಹೋಗ್ತಾ ಇದ್ದೆ. ಅದೇ ಟೈಮಲ್ಲಿ ಯಜಮಾನ್ರು ಹೊರಗಡೆ ಗೇಟ್ಗೆ ಕೀ ಹಾಕೋಣ ಅಂತ ಹೇಳಿ ಬಂದಾಗ ನಮ್ಮ ಮನೆ ಅಪೋಸಿಟ್ ಇರೋ ಆಂಟಿ ಬ್ರಹ್ಮಕಮಲ ಅರಳಿದೆ ನೋಡಬಾರ್ರಿ ಅಂತ ಕರೆದ್ರಂತೆ. ಸೊ ಆವಾಗ ಮತ್ತೆ ಯಜಮಾನ್ರು ಬಂದು ಕರೆದ್ರು. ಅದಕ್ಕಾಗಿ ನಾನು ಯಜಮಾನ್ರು ಸಾತು ಎದ್ದಿದ್ದ ಇನ್ನು ಎಲ್ಲರೂ ಸೇರಿ ನೋಡೋದಕ್ಕೆ ಅಂತ ಬಂದ್ವಿ. ಇದನ್ನು ನೋಡೋದೇ ಒಂದು ದೊಡ್ಡ ಪುಣ್ಯ ಅಂತ ಹೇಳ್ತಾರೆ. ಇದನ್ನು ನೋಡಿದಾಗ ನಮಗೆ ಅದೃಷ್ಟ ಕುಲಾಯಿಸುತ್ತೆ ಅಂತ ಕೂಡ ಹೇಳ್ತಾರೆ. ಅದು ನಮ್ಮ ಭಾಗ್ಯ, ನಮ್ಮ ಕಣ್ಮುಂದೆ ಅದು ಬಿಟ್ಟಾಗ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದನ್ನು ಇವತ್ತು ಅದು ಚೌತಿ, ಇದು ನಾಗರ ಚತುರ್ಥಿ ದಿನ ಇದು ಬಿಟ್ಟಿದ್ದು. 8/8 ತಾರೀಕು 2024 ಅಲ್ವಾ. ಸೊ ಅದೆಲ್ಲ ಟೋಟಲಾಗಿ ಮಾಡಿದರೆ 888. ಇದು ತುಂಬಾ ಅದೃಷ್ಟದ ದಿನ ಅಂತ ಹೇಳ್ತಾರೆ. ಸೊ ಅಂಥ ದಿನದಲ್ಲಿ ಇದನ್ನು ನೋಡೋದಕ್ಕೆ ಸಿಕ್ಕಿದ್ದು ಭಾಗ್ಯನೇ. ಅದ್ರ ಜೊತೆಗೆ ಪಾಪ ಅವ್ರ ಮನೆಯಲ್ಲಿ ಬಿಟ್ಟಿದೆ ಅಂದರೆ ಅವ್ರಿಗೆ ಅಂತೂ ತುಂಬಾ ಅದೃಷ್ಟ ಅಂತಲೇ ಹೇಳಿದರು. ಸೊ ಹಾಗಾಗಿ ಇದು ತುಂಬ ವಿಶೇಷವಾದಂಥ ಹೂವು ಇದು. ಇದನ್ನು ಯಾವಾಗೋ ಒಂದು ಸರಿ ನಮಗೆ ಕಾಣಿಸೋದ್ರಿಂದ ತುಂಬ ಇಷ್ಟೆಲ್ಲ ಒಂದು ಪ್ರಯೋಜನ ಇದೆ ಅಂತ ಹೇಳ್ತಾರೆ. ಅದರಿಂದ ಒಂದು ಅದೃಷ್ಟ ಆಗಿರ್ಬೋದು, ಅದು ನೋಡೋಕ್ಕೆ ಸಿಗೋದೇ ಒಂದು ಪುಣ್ಯ ಅಂತ ಆಗಿರ್ಬೋದು ಹೇಳೋದು. ಸೊ ಇದನ್ನು ಬೆಳೆಸೋದು ಅಷ್ಟು ಕಷ್ಟ ಏನೂ ಅಲ್ಲ. ನಾನು ಕೂಡ ನಮ್ಮ ಮನೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೂ ಚಿಕ್ಕ ಚಿಕ್ಕದಿದೆ. ಇದನ್ನು ಜಸ್ಟು ಒಂದು ಎಲೆಯನ್ನು ತೊಗೊಂಡ್ಬಿಟ್ಟು ಅದನ್ನು ಹಾಗೆ ಮಣ್ಣಲ್ಲಿ ಇಟ್ಬಿಟ್ರೆ ಸಾಕು, ತಾನೇ ಬೇರು ಬಿಟ್ಕೊಂಡು ಸೈಡಲ್ಲಿ ಹಾಗೆ ಒಂದು ಅದೇ ಎಲೆಯಲ್ಲೇ ಇನ್ನೊಂದು ಇನ್ನೊಂದು ಎಲೆ ಬೆಳೀತಾ ಹೋಗ್ತಾ ಇರುತ್ತೆ. ಸೊ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ರೀತಿಯಾಗಿ ಅಂತ. ಇಲ್ಲಿ ನೋಡಿ, ಒಂದೇ ಎಲೆಯಲ್ಲಿನೇ ಈಗ ಹೂವು ಇಷ್ಟು ಅರಳಿದೆ ಅಲ್ವಾ. 9:57 ಸಮಯ ಈ ಟೈಮಲ್ಲಿ. ಈ ಟೈಮಲ್ಲಿ ಇಷ್ಟು ಅರಳ್ಕೊಂಡಿದೆ. ಇನ್ನೂ 11:30 12 ಸುಮಾರಲ್ಲಿ ಇನ್ನೂ ಪೂರ್ತಿಯಾಗಿ ಅರಳುತ್ತೆ ಅದು. ನಾನು ಫಸ್ಟು ತೋರಿಸಿದಾಗ ತುಂಬ ಈ ಥರ ಇತ್ತು, ಮೊಗ್ಗು ಥರ ಇತ್ತು. ಇನ್ನೂ ಅರಳ್ತಾ ಇದೆ ನೋಡಿ. ಪೆಟಲ್ಸ್ ಎಲ್ಲ ಸ್ವಲ್ಪ ಅಗಲವಾಗಿ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು ನೀವು. ಆ ಥರ ಅದು ಆಗೋದು ನಮಗೆ ಅದ್ರ ಮುಂದೆ ಕೂತು ನೋಡ್ತಾ ಇರುವಾಗ ಅದು ನಿಜಕ್ಕೂ ನನಗೆ ಅದರ ಅನುಭವ ಆಗ್ತಾ ಇತ್ತು. ಅದು ಹೇಗೆ ಪೆಟಲ್ಸ್ ಎಲ್ಲ ಹಿಂದೆ ಸರಿದ್ಕೊಳ್ತಾ ಇದೆನೋ ಅದೆಲ್ಲ ನಿಮಗೆ ಕಾಣಿಸಿರ್ಬೋದು ನೋಡಿ ನೀವು ಇದನ್ನೆಲ್ಲ ನೋಡುವಾಗ. ಸೊ ನೋಡಿ, ಇಲ್ಲಿ ಒಂದೇ ಒಂದು ಎಲೆನ ಈ ರೀತಿ ಹಾಕಿದರೆ ಇಲ್ಲೆಲ್ಲ ಒಂದು ಎಲೆನಲ್ಲಿ ಸೈಡಲ್ಲಿ ಮತ್ತೆ ಇನ್ನೊಂದು ಇನ್ನೊಂದು ಎಲೆ ಹೇಗೆ ಬಿಟ್ಕೊಂಡಿದೆ ನೋಡಿ. ಇಲ್ಲಿ ಇದು ದೊಡ್ಡ ಎಲೆನಲ್ಲಿ ಒಂದೊಂದು ಎಲೆ ಹೇಗೆ ಬಿಟ್ಕೊಂಡಿದೆ ನೋಡಿ, ಈ ರೀತಿ ಬಿಟ್ಕೊಳ್ಳುತ್ತೆ. ಈ ಒಂದೇ ಒಂದು ಎಲೆಯನ್ನು ತೊಗೊಂಡ್ಬಿಟ್ಟು ಕಟ್ ಮಾಡಿ ಇಟ್ಬಿಟ್ರೆ ಸಾಕು. ಅದನ್ನು ಎಲ್ಲೋ ಒಂದು ಕಡೆ ಗೆರೆ ಇರೋ ಥರನೇ ಇರಬೇಕು, ಅದಕ್ಕೆ ಬೇರಿರಬೇಕು, ಕಾಂಡ ಇರಬೇಕು ಅಂತ ಏನೂ ಇಲ್ಲ. ಜಸ್ಟ್ ಒಂದು ಎಲೆಯನ್ನು ಮಿಡಲಲ್ಲಿ ಕಟ್ ಮಾಡಿ ಇಟ್ಬಿಟ್ರು ಸಾಕು, ಹತ್ಕೊಳ್ಳುತ್ತೆ. ನಾನು ಕೂಡ ಇದೇ ಥರ ಹಾಕಿದ್ದೀನಿ. ನೋಡಬೇಕು ಯಾವಾಗ ದೊಡ್ಡದಾಗಿ ಬೆಳೆಯುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅದು ಎಲೆಯಲ್ಲಿನೇ ಈ ರೀತಿ ಹೂವು ಬಿಟ್ಕೊಂಡು ಬರುತ್ತೆ. ಸೊ ಇದು ಹೂವು ಬಿಟ್ಟಿರುವಾಗ ಅದಕ್ಕೆ ನಾವು ನಮ್ಮ ಕೈಲಾದಷ್ಟು ಪೂಜೆಯನ್ನು ಮಾಡಿಕೊಂಡು, ಏನಾದರೂ ನಮ್ಮ ಸಂಕಲ್ಪ ಇತ್ತು ಅಂದರೆ, ನಾವು ಏನಾದರೂ ಆಗಬೇಕು ಅಂತ ಇತ್ತು ಅಂದರೆ ಅಂದ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಂತೆ, ಅದು ನೆರವೇರುತ್ತಂತೆ. ಅದಕ್ಕಾಗಿ ಇವಾಗ ಆ ಮನೆ ಆಂಟಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಯಾವಾಗೇ ಆ ಹೂವು ಬಿಟ್ಟಿರಲಿ, ಅದು ರಾತ್ರಿ ಮಾತ್ರ ಬಿಡೋದು, ಅದು ನೈಟ್ ಬ್ಲಾಸಮ್ ಅಂತಲೇ ಅದನ್ನು ಕರೀತಾರೆ ಬ್ರಹ್ಮಕಮಲವನ್ನು. ಸೊ ಹಾಗಾಗಿ ರಾತ್ರಿ ಹೊತ್ತು ಅದು ಮತ್ತೆ ಬೆಳಕಾಗೋಷ್ಟರಲ್ಲಿ ಅದು ಬಾಡಿ ಹೋಗಿಬಿಡುತ್ತೆ. ರಾತ್ರಿ ಅಷ್ಟೇ ಸ್ವಲ್ಪ ಹೊತ್ತು ಇರೋದು ಅದು. ಆ ಟೈಮಲ್ಲಿ ಅದು ಅರಳಿದಾಗನೇ ಪೂಜೆಯನ್ನು ಮಾಡ್ಕೊಂಡ್ಬಿಡಬೇಕು. ಸೊ ಹಾಗಾಗಿ ಇಲ್ಲಿ ಆಂಟಿ ಕೂಡ ಪೂಜೆಯನ್ನು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಪೂಜೆ ಮಾಡ್ತೀನಮ್ಮ, ಕಳಶ ಬೆಳಗುವಂತಿ ಬಾ ಅಂತ ಕರೆದಿದ್ರು. ಓಣಿಲಿ ಎಲ್ಲ ಒಂದು ನಾಲ್ಕೈದು ಜನನ ಕೂಡ ಕರೆದಿದ್ರು. ಎಲ್ಲರೂ ಸೇರಿಬಿಟ್ಟು ಪೂಜೆಯನ್ನು ಮಾಡೋದನ್ನು ನೋಡಿಬಿಟ್ಟು ನಾವು ಕೂಡ ಎಲ್ಲ ಪೂಜೆ ಆಗಿದ ನಂತರ ನಾವು ಹೂವಿಗೆ ಪೂಜೆಯನ್ನು ಮಾಡಿ ಅರಿಶಿನ ಕುಂಕುಮ ಹಾಕಿ, ಅದಾಗಿದ ನಂತರ ನಮ್ಮ ಮನಸ್ಸಲ್ಲಿರೋ ಒಂದು ಸಂಕಲ್ಪವನ್ನು ಹೇಳಿಕೊಂಡು ಕಳಶವನ್ನು ಬೆಳಗಿ ನಾನು ಕೂಡ ಬಂದೆ. ತುಂಬಾ ಸಂತೋಷ ಆಯಿತು, ತುಂಬಾ ಒಂಥರ ಖುಷಿ ಆಯಿತು. ಏನೋ ಪಾಸಿಟಿವ್ ವೈಬ್ಸ್ ಎಲ್ಲ ನನಗೆ ಸಿಕ್ಕಾಗಾಯಿತು. ಒಂಥರ ಬ್ಲೆಸ್ಡ್ ಅಂತ ಅನ್ನಿಸ್ತು ನನಗೆ ಅಷ್ಟೇ. ಯಾಕೆ ಅಂತಂದರೆ ಅದನ್ನು ನಾವು ದೇವರ ಅಷ್ಟೇ ಪೂಜ್ಯತೆಯಿಂದ ಭಕ್ತಿಯಿಂದ ಅದನ್ನು ಕಾಣ್ತೀವಿ ಅಂದಾಗ ಅಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಇದ್ದೇ ಇರುತ್ತೆ. ಅಷ್ಟೇ ಒಂದು ಒಳ್ಳೆಯ ಏನಂತ ಹೇಳ್ತೀವಿ, ಆಶೀರ್ವಾದ ಸಿಕ್ಕಾಗ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನನಗೂ ಕೂಡ ಆ ಫೀಲ್ ಬಂತು ಒಂದು ಕ್ಷಣ ಅದನ್ನೆಲ್ಲ ಮಾಡಿದಾಗ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಅನ್ನಿಸ್ತು. ನೋಡಿ ಹೇಗೆಲ್ಲ ಸಾಧ್ಯವಾದಷ್ಟು ನಮಗೆ ಹೇಗೆ ತಿಳಿಯುತ್ತೋ ಹಾಗೆ ನಾವು ಅದನ್ನು ಪೂಜೆಯನ್ನು ಮಾಡ್ಕೋಬೇಕು, ತಪ್ಪೇನಿಲ್ಲ ಅಲ್ವಾ. ಹಾಗಾಗಿ ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ ಅಂತ ಹೇಳ್ತಾರೆ. ಮೊದಲೆಲ್ಲ ಈಗೆಲ್ಲ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ ಬ್ರಹ್ಮಕಮಲದ್ದು. ಮೊದಲು ಅಷ್ಟೊಂದು ಕಾಣ ಸಿಗ್ತಿರ್ಲಿಲ್ಲ ಈ ಥರ ಗಿಡಗಳು. ಈಗಂತೂ ನಮ್ಮ ಓಣಿನಲ್ಲೇ ತುಂಬ ಜನರ ಮನೆಯಲ್ಲಿ ಇದೆ. ನಾನು ಫಸ್ಟ್ ಟೈಮು ಈ ಥರ ಹೂವು ನೋಡಿರೋದು. ಮೊದಲೆಲ್ಲ ನೋಡಿದ್ದೆ, ಬಟ್ ವೀಡಿಯೋಸ್ಗಳಲ್ಲಿ ನೋಡ್ತಾ ಇದ್ದೆ. ಬೇರೆಯವರು ಎಲ್ಲೋ ಮಾಡಿರೋದನ್ನ, ನಮ್ಮೂರಲ್ಲೇ ಮಾಡಿರೋದು ಕೇಳಿ ನೋಡ್ತಾ ಇದ್ದೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಅದೇ ಹೂ ಬೆಳಗ್ಗೆ ಬಾಡಿದ ನಂತರ ಹೇಗೆ ಕಾಣಿಸ್ತಾ ಇದೆ ಅಂತ ಮುದುರ್ಕೊಂಡ್ಬಿಟ್ಟಿದೆ ಎಲ್ಲದು ಕೂಡ. ಸೊ ಕಂಪ್ಲೀಟ್ ವಿಡಿಯೋ ನಾನು ನಿಮಗೆ ಬ್ರಹ್ಮಕಮಲದ ಬಗ್ಗೆ ಸ್ವಲ್ಪ ತಿಳಿಸಿದ್ದೀನಿ, ನನಗೆ ಎಷ್ಟು ಗೊತ್ತೋ ಅಷ್ಟೇ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಬಾಯ್.